ಮೈತ್ರಿ ಸರ್ಕಾರದ ಸಾಧನೆಯ ಕೈಪಿಡಿಯನ್ನು ಇಂದು ಸಚಿವ ಸಿಎಸ್ ಪುಟ್ಟರಾಜುರವರು ಬಿಡುಗಡೆ ಮಾಡಿದರು.
ನಗರದ ಗಣಪತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಕೈಪಿಡಿ ಬಿಡುಗಡೆ ಮಾಡಿ, ಇಂದಿನಿಂದ ಮನೆ ಮನೆಗೆ ತೆರಳಿ ದೋಸ್ತಿಗಳ ಪ್ರಚಾರ ಮಾಡಿ ಸಾಧನೆಯ ಪುಸ್ತಕವನ್ನು ತಲುಪಿಸಲಾಗುವುದು ಎಂದರು.
ಮಂಡ್ಯ ಕೇಂದ್ರ ಸ್ಥಾನದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಬೆಂಬಲಿತ ಮೈತ್ರಿ ಅಭ್ಯರ್ಥಿಯಾದಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಹೊಸ ರೀತಿಯಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರದ ಸಾಧನೆಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಒಂದು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಜೆಡಿಎಸ್ ಮಹಿಳಾ ಘಟಕದ ನನ್ನ ಸಹೋದರಿಯರು, ನಮ್ಮೆಲ್ಲ ಕಾಂಗ್ರೆಸ್ ಜೆಡಿಎಸ್ ಮುಖಂಡರ ಒಂದು ನೇತೃತ್ವದಲ್ಲಿ ಒಂದು ವಿಶೇಷವಾದಂಥ ರೀತಿಯಲ್ಲಿ ಕಳೆದ ಹತ್ತು ತಿಂಗಳಿಂದ ನಮ್ಮ ಸರ್ಕಾರ ಯಾವ ರೀತಿ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ಮನೆ ಮನೆಗೆ ಮುಟ್ಟಿಸಿ ಮತಯಾಚನೆ ಮಾಡಲಿಕ್ಕೆ ಇವತ್ತು ಈ ಪರಮಾತ್ಮ ವಿನಾಯಕನ ಆಶೀರ್ವಾದ ಪಡೆದು ಇವತ್ತೆಲ್ಲ ತೆರಳುತ್ತಾ ಇದ್ದಾರೆ. ನಾವು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ನನ್ನೆಲ್ಲ ಹಿರಿಯ ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಇಡೀ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೇ ಒಂದು ಹೊಸ ರೀತಿಯಲ್ಲಿ ನನ್ನ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುವಂತಹ ಕಾರ್ಯಕ್ರಮವನ್ನು ಹಾಕೊಂಡು ಇವತ್ತಿಂದ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದೇವೆ.
ನಾಳೆಯಿಂದ ಎರಡು ದಿನಗಳ ಕಾಲ ಮಂಡ್ಯದಲ್ಲಿ ಸಿಎಂ ವಾಸ್ತವ್ಯ ಹೂಡಲಿದ್ದು, ಮಗನ ಪರವಾಗಿ ಸಿಎಂ ಲೋಕಸಭಾ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡಲಿದ್ದಾರೆ. ನಾಳೆ ಶ್ರೀರಂಗಪಟ್ಟಣ ಮತ್ತು ನಾಳಿದ್ದು ಮದ್ದೂರು ಮಳವಳ್ಳಿಯಲ್ಲಿ ಪ್ರಚಾರ ಮಾಡಲಿದ್ದು, ಹದಿಮೂರರಂದು ಮಂಡ್ಯ ಲೋಕಸಭಾ ವ್ಯಾಪ್ತಿಯಲ್ಲಿ ರಾಹುಲ್ ಬರಲಿದ್ದು, ಅಂದು ಕೂಡ ರಾಹುಲ್ ಜೊತೆ ಪ್ರಚಾರ ಮಾಡಲಿದ್ದಾರೆ. ಹದಿನಾಲ್ಕರಂದು ತುಮಕೂರಿನಲ್ಲಿ ತಂದೆ ಪರವಾಗಿ ಪ್ರಚಾರ ಮಾಡ್ತಾರೆ. ಹನ್ನೆರಡು ಮತ್ತು ಹದಿನೈದರಂದು ಮೇಲುಕೋಟೆ ಮತ್ತು ಕೆಆರ್ಪೇಟೆಯಲ್ಲಿ ಪ್ರಚಾರ ಮಾಡಲಿದ್ದಾರೆ. ಏಪ್ರಿಲ್ ಹದಿನಾರರಂದು ನಾಗಮಂಗಲ ಮತ್ತು ಮಂಡ್ಯದಲ್ಲಿ, ಹನ್ನೆರಡರಂದು ಸಿದ್ದರಾಮಯ್ಯ ಜೊತೆ ದೇವೇಗೌಡರು ಜಿಲ್ಲೆಯಲ್ಲಿ ಪ್ರಚಾರ ಮಾಡಲಿದ್ದಾರೆ ಎಂದರು.
ನಾಳೆಯಿಂದ ಮೂರು ದಿನಗಳ ಕಾಲ, ನಾಳೆ ನಾಡಿದ್ದು ಎರಡು ದಿನ ಮಂಡ್ಯದಲ್ಲೇ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೇ ನಾಳೆ ಶ್ರೀರಂಗಪಟ್ಟಣ ನಡೆದು ಮದ್ದೂರು ಮಳವಳ್ಳಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹದಿಮೂರನೇ ತಾರೀಕು ತುಮಕೂರಿಗೆ ಹೋಗುವಂಥದ್ದಿದೆ. ಹದಿನಾಲ್ಕು, ಹದಿನೈದು, ಹದಿನೈದು, ಹದಿನಾರು ನಮ್ಮದು ಕೆ ಆರ್ ಪೇಟೆ. ಹದಿಮೂರನೇ ತಾರೀಕು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ, ಹದಿನಾಲ್ಕಕ್ಕೆ ತುಮಕೂರಿಗೆ ಹೋಗ್ತಾರೆ. ಹದಿನೈದಕ್ಕೆ ಕೆ ಆರ್ ಪೇಟೆ ಪಾಂಡವಪುರ ಮಾಡ್ತಾ ಇದ್ದಾರೆ. ಹದಿನಾರು ನಾಗಮಂಗಲ ಮಂಡ್ಯ ಅವತ್ತು ಆರು ಗಂಟೆ ಒಳಗೆ ಚುನಾವಣಾ ಪ್ರಚಾರ ಸ್ಥಗಿತಗೊಳಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಹನ್ನೆರಡನೇ ತಾರೀಕು ಸಿದ್ದರಾಮಯ್ಯವರು ಆಗಮಿಸ್ತಾ ಇದ್ದಾರೆ, ದೇವೇಗೌಡರು ಸಿದ್ದರಾಮಯ್ಯವರು ನಾಗಮಂಗಲ ಮಳವಳ್ಳಿ.
ರಾಹುಲ್ ಗಾಂಧಿಯವರು ಕೆ ಆರ್ ನಗರದ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಕೆ ಆರ್ ನಗರದಲ್ಲಿ ದೊಡ್ಡ ಮಟ್ಟದ ಒಂದು ಸಾರ್ವಜನಿಕರ ಸಭೆಯನ್ನು ಉದ್ದೇಶಿಸಿ ಮುಖ್ಯಮಂತ್ರಿಗಳು ಮತ್ತೆ ರಾಹುಲ್ ಗಾಂಧೀಜಿಯವರು, ಸಿದ್ದರಾಮಯ್ಯವರು ಎಲ್ಲರೂ ಸೇರಿ ಆ ಕಾರ್ಯಕ್ರಮದಲ್ಲಿ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗಿಗಳಾಗ್ತಾ ಇದ್ದಾರೆ.
ಇನ್ನು ಉಸ್ತುವಾರಿ ಸಚಿವ ಸಿಎಸ್ ಪುಟ್ಟರಾಜುರವರು ಸುಮಲತಾ ಅಂಬರೀಶ್ ಆರೋಪಕ್ಕೆ ಪ್ರತ್ಯುತ್ತರ ನೀಡಿದ್ದು, ಅಂತಹ ದುರ್ಗತಿ ನಮಗೆ ಬಂದಿಲ್ಲ. ಸುಮಲತಾ ಅಕ್ಕ ಸುಳ್ಳು ಹೇಳೋದನ್ನ ಕಡಿಮೆ ಮಾಡಿ ಜನರ ಮಧ್ಯೆ ಹೋಗಲಿ ಎಂದು ಸಲಹೆ ನೀಡಿದರು. ಯಾಕೆ ಅಷ್ಟೊಂದು ಡಿಪ್ರೆಷನ್ ಆಗ್ತಾರೆ ಗೊತ್ತಿಲ್ಲ. ಪಾಪ ಅವರಿಗೆ ರಾಜಕಾರಣವೇ ಗೊತ್ತಿಲ್ಲ. ಅರವತ್ತು ವರ್ಷದಿಂದ ರಾಜಕಾರಣ ಮಾಡಿದವರೇ ಅವರ ಮುಂದೆ ಕೈಕಟ್ಟಿ ನಿಲ್ಲಬೇಕು. ಆ ಮಟ್ಟಿಗೆ ಮಾರ್ಗದರ್ಶನ ಪಡೆಯುತ್ತಾ ನಡವಳಿಕೆ ಪ್ರದರ್ಶನ ಮಾಡ್ತಿದ್ದಾರೆ ಎಂದರು. ಪರವಾಗಿಲ್ಲ ಕಣ್ರೀ ಅವರು. I T raid ಆಗೋದು ಅವರಿಗೆ ಗೊತ್ತಾಗುತ್ತೆ, ಇಂತಹ ಸನ್ನಿವೇಶಗಳು ಗೊತ್ತಾಗುತ್ತೆ. ಅವರೇನೋ ಅಂಜನ ಇಟ್ಕೊಂಡಿದ್ದಾರಾ ಎಂದು ಪ್ರಶ್ನೆ ಮಾಡಿದರು.
ಅಂತ ಅಂತ ದುರ್ಗತಿ ನಮಗೆ ಬಂದಿಲ್ಲ ರೀ, ಅಂತ ದುರ್ಗತಿ ನನಗೆ ಬಂದಿಲ್ಲ. ಇನ್ನೂ ಒಂದು ಹೆಜ್ಜೆ ಹೋಗಿ ಬಂದು ಅಂತ ತಪ್ಪಿಲ್ದಾರೆ ಇವ್ರು ಯಾಕೆ ಹೇಳ್ಬೇಕು, ಆತಂಕ ಪಟ್ಕೋಬೇಕು? ಅಂತ ಏನೂ ಸನ್ನಿವೇಶಗಳಿಲ್ಲ ಅಂದಮೇಲೆ ಅವ್ರು ಆತಂಕ ಪಡೋ ಅಗತ್ಯ ಏನಿದೆ? ನಾವು ಧೈರ್ಯ ಹೇಳ್ತೀವಿ, ಒಳ್ಳೆ ಕತೆ ಐತಲ್ಲ.
ನಿಖಿಲ್ ಯಶ್ ವಿರುದ್ಧವಾಗಿ ಮಾತನಾಡ್ತಾ ಇರೋದು ಸರಿಯಲ್ಲ, ಅಹಂಕಾರದ ಮಾತುಗಳು ಅಂತ ಹೇಳಿ.
ಅಂದ್ರೆ ಯಶ್ ಅವರು ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ಬೋದಲ್ಲ, ಅದು ಸರಿ ಅಂತ ನಿಮ್ ಸುಮಲತಾ ಅವ್ರಿಗೆ? ಯಶ್ ಅವರು ರಾಜ್ಯದ ಮುಖ್ಯಮಂತ್ರಿಗಳ ಪರವಾಗಿ ಮಾತಾಡ್ಬೋದು, ಮುಖ್ಯಮಂತ್ರಿಗಳ ಮಗವಾಗಿ ಕ್ಷೇತ್ರದ ಅಭ್ಯರ್ಥಿಯಾಗಿ ಯಾರ ಬಗ್ಗೆ ಕೌಂಟರ್ ಮಾಡೋಂಗಿಲ್ವಾ? ಈ ಪ್ರಶ್ನೆ ನೀವು ಅಲ್ಲಿ ಕೇಳಲ್ಲ. ಜೆ ಡಿ ಎಸ್ ನಿಮ್ಗೆ ಹಗ್ಗ ಸಿಗೋದು.
ಇವೆಲ್ಲವನ್ನ ಬಿಟ್ಟು ಚುನಾವಣೆ ಮಾಡಲಿ. ಮಂಡ್ಯ ಜನ ಮುಟ್ಟಾಳ್ರಲ್ಲ. ಇದರಿಂದ ಮುಟ್ಟಾಳರು ಮಾಡಲು ಸಾಧ್ಯವಿಲ್ಲ. ಏಳಕ್ಕೆ ಏಳು ಗೆಲ್ಲಿಸಿರುವ ಮಂಡ್ಯ ಅಂದ್ರೆ ಇಂಡಿಯಾ ಅಂತ ತೋರಿಸಿಕೊಟ್ಟಿದೆ. ಅಂತಹ ಸನ್ನಿವೇಶ ಬಂದಿಲ್ಲ ಅಂದಮೇಲೆ ಇವರು ಯಾಕೆ ಆತಂಕ ಪಟ್ಟಿಕೊಳ್ಬೇಕು ಎಂದು ಪ್ರಶ್ನೆ ಮಾಡಿದರು.
ಸುಳ್ಳು ಹೇಳೋದನ್ನ ಕಮ್ಮಿ ಮಾಡಿ ಸುಮಲತಕ್ಕ ಅವರು ಜನರ ಮಧ್ಯೆ ತಮ್ಮ ಮತಯಾಚನೆ ಮಾಡಲಿೋದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹದಿನೆಂಟನೇ ತಾರೀಕು ಜನ ತೀರ್ಮಾನ ಮಾಡ್ತಾರೆ. ಯಾಕೆ ಇಷ್ಟೊಂದು ಡಿಪ್ರೆಸ್ ಆಯ್ತಾವ್ರೆ ಅನ್ನೋದು ನಮ್ಗೆ ಅರ್ಥ ಆಯ್ತಾ ಇಲ್ಲ. ಅಂತ ದುರ್ಗತಿ ನಮಗೇನು ಬಂದಿದೆ?
ಇಂಥ ರಾಜಕಾರಣವನ್ನು ನಾನು ಎಲ್ಲೂ ನೋಡಿಲ್ಲ. ಇಪ್ಪತ್ತು ವರ್ಷದ ರಾಜಕಾರಣ
ಅಯ್ಯೋ ಅಯ್ಯೋ ಅಯ್ಯೋ, ರಾಜಕಾರಣ ಪಾಪ ಗೊತ್ತೇ ಇಲ್ಲ ಅವ್ರಿಗೆ. ಅರವತ್ತು ವರ್ಷಗಳಿಂದ ರಾಜಕಾರಣ ಮಾಡ್ಕೊ ಬಂದಂಥವ್ರೆ ಈಗ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೋಬೇಕು. ಅಷ್ಟರ ಮಟ್ಟಿಗೆ ಎಲ್ಲೆಲ್ಲಿಂದ ಮಾರ್ಗದರ್ಶನ ತಗೋತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಅವರು ಅವ್ರ ನಡವಳಿಕೆಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಸರಿ, ಒಂದ್ ಒಂದು ವಾರದಲ್ಲಿ ಅವ್ರ ವಿರುದ್ಧವಾಗಿ ಷಡ್ಯಂತ್ರ ನಡೆದಿದೆಯಂತೆ. ಒಂದು ವಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬ್ಲಾಸ್ಟ್ ಆಗುತ್ತೆ, ನನ್ನ ವಿರುದ್ಧವಾಗಿ ನನ್ನ ವಿರುದ್ಧವಾಗಿ ಷಡ್ಯಂತ್ರ ನಡೆದಿದೆ, ನಮ್ಮ ಮನೇಲಿ ಕೆಲಸ ಮಾಡೋರು
ಮತ್ತೆ ಪ್ರೆಸ್ ಮೀಟ್ ಕೂಡ ನಡೀತೆ.
ಪರವಾಗಿಲ್ಲ ಕಣ್ರಿ, I T raid ಆಗೋದು ಅವ್ರಿಗೆ ಗೊತ್ತಾಗುತ್ತೆ. ನಾಳೆ ಯಾರ್ಯಾರು ಬಂಡವಾಳ ಈಚೆ ಬರ್ತದೆ ನೋಡಿ ಅಂತ ಹೇಳ್ತಾರೆ. ಈ ಥರದ ಹಲವಾರು ಸನ್ನಿವೇಶಗಳು ನೋಡಿ ಹೆಂಗಾಗುತ್ತೆ ಅಂತಕ್ಕಂಥದ್ದು ಏನು ಆಂಜನ ಇಟ್ಕೊಂಡಿದಾರ ಏನೊಂದು ನಮ್ಗೆ ಅರ್ಥ ಆಯ್ತಲ್ಲಪ್ಪ.
ಹಣ ಮತ್ತೆ ಫಾರಿನ್ ಟ್ರಿಪ್ ಆಮಿಷ ಒಡ್ತಾ ಇದೀರಿ,
ಆ
ಹಣ ಮತ್ತೆ ಫಾರಿನ್ ಟ್ರಿಪ್ ಮತ್ತೆ
ಹಣ ಮತ್ತೆ ಫಾರಿನ್ ಟ್ರಿಪ್ ಆಮಿಷ
ಅಷ್ಟೇನಾ, ಬೇರೆ ಇನ್ನೇನು ಸೈಟು ಆಸ್ತಿ ತಗೊಡ್ತೀವಿ ಅಂತ ಏನು ಹೇಳ್ತಾ ಇಲ್ವಂತ?
ಬೆಂಗಳೂರು ಬೆಂಗಳೂರಲ್ಲಿ ಸೈಟು ಏನೋ ಕೊಡಿಸ್ತಾರೆ.
ಅದು ಹೇಳ್ತಾ ಇದ್ದೀರಾ ಅಂತ.
ಹೌದೌದು ಹೇಳಿದ್ರು.
ಇವೆಲ್ಲ ಬಿಟ್ಟು ಮಂಡ್ಯ ಜಲ ಪಾಪ ಪದೇ ಪದೇ ಹೇಳ್ತಾ ಇದ್ದಾರೆ, ಮುಟ್ಟಾಳ್ರಲ್ಲ ಮಂಡ್ಯ ಜಿಲ್ಲೆ ಜನ ಅಂತಕ್ಕಂಥದನ್ನ.
ಇದರಿಂದ ಮುಟ್ಟಾಳ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಮುಟ್ಟಾಳ್ರಲ್ಲ. ನಾವು ವಿ ಮಂಡ್ಯ ಅಂದ್ರೆ ಇಂಡಿಯಾ ಅಂತ ತೋರಿಸ್ಕೊಟ್ಟಂಥದ್ದು ಇವತ್ತು ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಂಡ ಬಹುಮತದಲ್ಲಿ ಆಯ್ಕೆ ಮಾಡಿಕೊಟ್ಟಂಥದ್ದೇ. ಮತ್ತೊಮ್ಮೆ ಈ ಜಿಲ್ಲೆಯ ಜನ ಇಂಥ ಮಾತುಗಳಿಗೆ ಬೆಲೆ ಕೊಡದೆ ನಾವು ಮುಟ್ಟಾಳ್ರು ಅಲ್ಲ, ಮಂಡ್ಯ ಅಂದ್ರೆ ಇಂಡಿಯಾ ಅಂತಕ್ಕಂಥದ್ದು ರೀತಿಯಲ್ಲಿ ಯಾವ ರೀತಿ ತೋರಿಸ್ಬೇಕೋ ಅದನ್ನು ಹದಿನೆಂಟನೇ ತಾರೀಕು ತೀರ್ಮಾನ ಮಾಡ್ತಾರೆ. ಇವೆಲ್ಲವನ್ನ ಬಿಟ್ಟು ದಯಮಾಡಿ ಜನರ ಮುಂದೆ ಹೋಗಿ ಉಳಿದಿರ್ತಂಥ ದಿನಗಳಲ್ಲಿ ಮತಯಾಚನೆ ಮಾಡುವಂಥ ಕೆಲಸ ಮಾಡಲಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಸರ್, ನಿನ್ನೆ.